ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಟೌನ್ ಅಂದರೆ ಶಹರ ಪೊಲೀಸ್ ಠಾಣಾ ಸರಹದ್ನಲ್ಲಿ ಸುಮಾರು ಹತ್ತು ಗಂಟೆ ಸಮಯದಲ್ಲಿ ಒಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ನಡುವಿನ ಸಮಯದಲ್ಲಿ ಒಂದು ಘಟನೆ ನಡೆದಿದೆ ಆ ಘಟನೆಯಲ್ಲಿ ಚೇತನ್ ಅನ್ನುವಂಥ ಒಬ್ಬ ಹುಡುಗನಿಗೆ ಅಲ್ಲೇ ಅವನು ಮೂತ್ರ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಒಂದು ಕೆಲವರು ಅವನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಎರಡು ಕಾಲು ಮತ್ತು ಬಲ ಒಟ್ಟು ಎದೆಯ ಭಾಗಕ್ಕೆ ಪೆಟ್ಟು ಬಿದ್ದಿದೆ ಅವನಿಗೆ ಅವನಿಗೆ ಸದ್ಯ ವಿವೇಕಾನಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಮತ್ತು ನಾನು ಕೂಡ ಮಾತಾಡ್ಸ್ಕೊಂಬಂದೆ ಅವರು ಕುಟುಂಬ ಸದಸ್ಯರು ಅವ್ನು ಮಾತಾಡಿಸಿದ್ದಾರೆ ಡಾಕ್ಟ್ರ್ ಹತ್ರ ಕೂಡ ಮಾತಾಡಿದೆ ಇಸ್ ಕಂಪ್ಲೀಟ್ಲಿ ಔಟ್ ಆಫ್ ಡೇಂಜರ್ ಮಾತಾಡ್ತಾನೆ ಎರಡೂ ಕಟ್ ಇಂಜುರೀಸ್ ಆಗಿದೆ ಅಂದರೆ ಒಂದು ಶಾರ್ಪ್ ವೆಪನ್ನಿಂದ ಅವನಿಗೆ ಹಲ್ಲೆ ಮಾಡಿದಂಥದ್ರ ಹಿನ್ನೆಲೆಯಲ್ಲಿ ಎರಡು ಇಂಜುರೀಸು ಬಾಡಿಲಾಗಿದೆ ಒಂದು ಥೈ ಪೋರ್ಷನಲ್ಲಾಗಿದೆ ಎಡಗಡೆ ತೊಡೆ ಭಾಗದಲ್ಲಿ ಇನ್ನೊಂದು ಬಲಗಡೆ ಎದೆ ಭಾಗಕ್ಕಿಂತ ಸ್ವಲ್ಪ ಕೆಳಗಡೆ ಆ ಭಾಗದಲ್ಲಾಗಿದೆ ಯಾಕೆ ಈ ಕೃತ್ಯ ನಡೆದಿದೆ ಅಂತ ಗೊತ್ತಿಲ್ಲ ಅವನ ಜೊತೆ ಇದ್ದಂಥ ಹುಡುಗರು ಆರೋಪಿಗಳು ಯಾರಿದ್ದರೂ ಅವರು ಯಾವ ಏರಿಯಾದವರು ಮತ್ತು ಅವರ ಹೆಸರುಗಳೇನು ಅನ್ನೋಂಥದ್ದನ್ನು ಕೆಲವು ಗುರ್ತಿಸ್ತಾರೆ ಇದರಲ್ಲಿ